ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತಗೆ ಧಮಕಿ ಕೇಸ್ಗೆ ಸಂಬಂಧಪಟ್ಟಂತೆ ರಾಜೀವ್ ಗೌಡಗೆ ಸಿಗುತ್ತಾ ನಿರೀಕ್ಷಣಾ ಜಾಮೀನು? ಕೆಲವೇ ನಿಮಿಷಗಳಲ್ಲಿ ರಾಜೀವ್ ಗೌಡ ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಚಿಂತಾಮಣಿ JMFC court ಇಂದ ಆದೇಶ ಪ್ರಕಟ ಆಗ್ಲಿಕ್ಕಿದೆ. ಏನಾಗಬಹುದು ಅನ್ನೋದು ಸದ್ಯಕ್ಕಿನ ಪ್ರಶ್ನೆ. 22ನೇ ತಾರೀಕು ವಾದ ಪ್ರತಿವಾದವನ್ನ ಆಲಿಸಿತ್ತು ನ್ಯಾಯಾಲಯ. 24ನೇ ತಾರೀಕು ನಿರೀಕ್ಷಣಾ ಜಾಮೀನು ಆದೇಶವನ್ನ ಕಾಯ್ದಿರಿಸಿತ್ತು. ಕೆಲವೇ ಕ್ಷಣಗಳಲ್ಲಿ ಈ ಧಮಕಿ ವೀರನ ನಿರೀಕ್ಷಣಾ ಜಾಮೀನು ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಈತನಿಗೆ ನಿರೀಕ್ಷಣಾ ಜಾಮೀನು ಮಂಜೂರಾಗುತ್ತಾ ಇಲ್ವಾ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗಾಗಲೇ ಈತ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಎಫ್ಐಆರ್ ಆಗಿದೆ ಎರಡೆರಡು, ಈತನನ್ನ ಅರೆಸ್ಟ್ ಮಾಡೋದಕ್ಕಾಗ್ತಾ ಇಲ್ಲ. ಅದು ಯಾವ ಪುಣ್ಯಾತ್ಮನ ಶ್ರೀರಕ್ಷೆಯೋ, ಅದು ಯಾರ ಪ್ರಭಾವೋ, ಧಮಕಿ ಹಾಕಿದಂತ ಈತನನ್ನ ಅರೆಸ್ಟ್ ಮಾಡೋದಕ್ಕಾಗ್ತಾ ಇಲ್ಲ ನಮ್ಮ ಪೊಲೀಸರಿಂದ. ನಮ್ಮ ರಾಜ್ಯ ಪೊಲೀಸ್ ಬಗ್ಗೆ ಇಡೀ ದೇಶದಲ್ಲಿ ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದ್ರೆ ಸುಮ್ಮನೆ ಅಲ್ಲ, ಎಂತೆಂಥವರನ್ನೋ ಎಳ್ಕೊಂಡ್ ಬಂದಿರುವಂತ ಪೊಲೀಸರು ನಮ್ಮವರು. ಯಾವ್ದ್ಯಾವ್ದೋ ರಾಜ್ಯದಲ್ಲಿ ಅಡಗಿ ಕೂತವರನ್ನ ಎಳ್ಕೊಂಡ್ ಬಂದಿರುವಂತ ಪೊಲೀಸರು ನಮ್ಮವರು. ಸೆನೆಗಲ್ ದೇಶದಲ್ಲಿ ಇದ್ದವ್ರನ್ನ ಎಳ್ಕೊಂಡ್ ಬಂದಂತವ್ರು ನಮ್ಮ ರಾಜ್ಯ ಪೊಲೀಸರು. ಆದ್ರೆ ಇಲ್ಲೋ ಎಲ್ಲೋ ಇರೋನನ್ನ ಹುಡ್ಕೊಂಡ್ ಬಂದು ಅರೆಸ್ಟ್ ಮಾಡೋದಕ್ ಆಗ್ತಾ ಇಲ್ಲ. ಹಾಗಿದ್ರೆ ಯಾರ ಪ್ರಭಾವಕ್ಕೆ ಪೊಲೀಸರು ಒಳಗಾದ್ರು? ಯಾರ ಮಾತನ್ನ ಕೇಳಿಕೊಂಡು ನಮ್ಮ ರಾಜ್ಯ ಪೊಲೀಸರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ? ಯಾಕೆ ಪೊಲೀಸರು ಈತನನ್ನ ಅರೆಸ್ಟ್ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿಲ್ಲ? ಇದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಇದ್ರ ಮಧ್ಯೆ ಈತನಿಗೆ ಜಾಮೀನು ಮಂಜೂರಾಗುತ್ತಾ, ನಿರೀಕ್ಷಣಾ ಜಾಮೀನು ಸಿಗುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್. ಈಗ ಫೋನ್ ಸಂಪರ್ಕದಲ್ಲಿ. ಅಭಿಷೇಕ್, ಏನಾಗಬಹುದು? ನಿರೀಕ್ಷಣಾ ಜಾಮೀನು ಮಂಜೂರಾಗುವ ಸಾಧ್ಯತೆ ಇದೆಯಾ? ಅಥವಾ ಮೊನ್ನೆ ಕೋರ್ಟ್ ತರಾಟೆಗೆ ತಗೊಂಡಿದ್ದನ್ನ ನಾವು ನೋಡಿದ್ವಿ, ಈ ರಾಜೀವ್ ಗೌಡನಿಗೆ ಉಗಿದು ಉಪ್ಪಿನಕಾಯಿ ಹಾಕಿತ್ತು. ಸೊ ಆ ಬೇಸಸ್ ಮೇಲೆ ಈತನಿಗೆ ಜಾಮೀನು ಸಿಗದೆ ಇರ್ಬೋದಾ?
ಈಗಾಗಲೇ ಗಮನಿಸಿರುತ್ತೆ ಮತ್ತು ಕಾಂಗ್ರೆಸ್ನಲ್ಲಿ ಅಮಾನತು ಕೂಡ ಮಾಡಲಾಗಿರುವಂತದ್ದು ಮತ್ತೆ ಇನ್ನಿತರ ಬೆಳವಣಿಗೆಗಳೇನಿದೆ ಅಂದ್ರೆ ಜನರ ಯಾವ ರೀತಿ ದೃಷ್ಟಿಕೋನಗಳಿದೆ ರಾಜೀವ್ ಗೌಡನ್ ಮೇಲೆ ಅನ್ನುವಂತಹ ನಿಟ್ಟಿನಲ್ಲಿ ಇದೆಲ್ಲ ಬೆಳವಣಿಗೆಗಳನ್ನ ಗಮನಿಸಿ ಹಾಗೂ ಕೋರ್ಟ್ನಲ್ಲಿ ಇತ್ತೀಚೆಗೆ ಆದಂತಹ ಡೆವಲಪ್ಮೆಂಟ್ಸ್ ಏನಿದೆ ಅದೆಲ್ಲವನ್ನ ಗಮನಿಸಿ ತೀರ್ಪು ನೀಡುವಂತಹ ಸಾಧ್ಯತೆ ತೀರಾ ಹೆಚ್ಚಿದೆ ಅಂತ ಹೇಳ್ಬೋದು. ಬಹುತೇಕ ಈ ಒಂದು ಪ್ರಕರಣದಲ್ಲಿ ತನಿಖೆ ಎದುರಿಸಿಲ್ಲ, ಅದು ಅಲ್ಲದೆ FIR ಕೂಡ ದಾಖಲಾಗಿದೆ. ಇದು ಕಾನೂನು ವಿರುದ್ಧವಾದಂತಹ ಒಂದು ನಡೆ ಅಂತಾನೆ ಅನ್ಕೊಳ್ಳುತ್ತೆ. ಹೀಗಾಗಿ ಸಹಜವಾಗಿಯೇ ಬೇಲ್ ರಿಜೆಕ್ಟ್ ಮಾಡುವಂತಹ ಸಾಧ್ಯತೆ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಅಕಸ್ಮಾತ್ ಕೋರ್ಟ್ ಬೇಲ್ ಕೊಟ್ಟಿದ್ದೇ ಆದಂತಹ ಸಂದರ್ಭದಲ್ಲಿ ಪ್ರತಿದಿನವೂ ಕೂಡ ವಿಚಾರಣೆಗೆ ಖಂಡಿತ ಹೋಗ್ಬೇಕಾಗತ್ತೆ, ವಿಚಾರಣೆಗೆ ಎದುರಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸಾಕ್ಷಿಗಳನ್ನು ನಾಶ ಮಾಡುವಂತದ್ದು ಮತ್ತೆ ಇನ್ನಿತರ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಅಂತ ಹೇಳಿ, ಅಂದ್ರೆ ಈ ರೀತಿಯಾಗಿ ಪ್ರಭಾವವನ್ನು ಬೀರುವಂತದ್ದು ಮತ್ತೆ ಇನ್ನಿತರ ಏನು ವಿಚಾರಗಳಲ್ಲಿ ತಲೆ ಹಾಕಬಾರ್ದು ಅಂತ ಹೇಳಿ ಜಾಮೀನು ಕೊಟ್ಟರೆ ಈ ರೀತಿಯಾದಂತಹ ಕಂಡೀಷನ್ ಗಳನ್ನ ಹಾಕಿ ಕೊಡಬಹುದೇ ವಿನಃ ಬೇರೆ ಯಾವುದೇ ರೀತಿಯಾದಂತಹ ಇದನ್ನ ಆಪ್ಷನ್ಗಳಿಲ್ಲ. ಅಂದ್ರೆ ಬಹುತೇಕ ಇವರಿಗೆ ಜಾಮೀನು ರಿಜೆಕ್ಟ್ ಆಗುವಂತಹ ಸಾಧ್ಯತೆ ತೀರಾನೇ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಕೆಲವೇ ಕ್ಷಣದಲ್ಲಿ ಈ ರೀತಿ ಒಂದು ಏನಿದೆ ಅಂದ್ರೆ ಕೋರ್ಟ್ ಅಲ್ಲಿ ಈಗಾಗಲೇ ವಾದ ಕೂಡ ನಡೀತಾ, ವಾದ ಪ್ರತಿವಾದ ಈಗಾಗಲೇ ನಡೆದಿದೆ. ಈಗ ಕೆಲವೇ ಕ್ಷಣಗಳಲ್ಲಿ ಆದೇಶ ಹೊರಬರುವಂತಹ ಸಾಧ್ಯತೆ ಇದೆ. Shripad.
Okay, thank you Abhishek ಮಾಹಿತಿಗಾಗಿ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತಗೆ ಧಮಕಿ ಕೇಸ್ಗೆ ಸಂಬಂಧಪಟ್ಟಂತೆ ರಾಜೀವ್ ಗೌಡಗೆ ಸಿಗುತ್ತಾ ನಿರೀಕ್ಷಣಾ ಜಾಮೀನು? ಕೆಲವೇ ನಿಮಿಷಗಳಲ್ಲಿ Rajeev Gowda ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಚಿಂತಾಮಣಿ JMFC court ಇಂದ ಆದೇಶ ಪ್ರಕಟ ಆಗ್ಲಿಕ್ಕಿದೆ. ಏನಾಗಬಹುದು ಅನ್ನೋದು ಸದ್ಯಕ್ಕಿನ ಪ್ರಶ್ನೆ. 22ನೇ ತಾರೀಕು ವಾದ ಪ್ರತಿವಾದವನ್ನ ಆಲಿಸಿತ್ತು ನ್ಯಾಯಾಲಯ. 24ನೇ ತಾರೀಕು ನಿರೀಕ್ಷಣಾ ಜಾಮೀನು ಆದೇಶವನ್ನ ಕಾಯ್ದಿರಿಸಿತ್ತು. ಸೊ ಕೆಲವೇ ಕ್ಷಣಗಳಲ್ಲಿ ಈ ಧಮಕಿ ವೀರನ ನಿರೀಕ್ಷಣಾ ಜಾಮೀನು ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಈತನಿಗೆ ನಿರೀಕ್ಷಣಾ ಜಾಮೀನು ಮಂಜೂರಾಗುತ್ತಾ ಇಲ್ವಾ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗಾಗಲೇ ಈತ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. FIR ಆಗಿದೆ ಎರಡೆರಡು, ಈತನನ್ನ ಅರೆಸ್ಟ್ ಮಾಡೋದಕ್ಕಾಗ್ತಾ ಇಲ್ಲ. ಅದು ಯಾವ ಪುಣ್ಯಾತ್ಮನ ಶ್ರೀರಕ್ಷೆಯೋ, ಅದು ಯಾರ ಪ್ರಭಾವೋ, ಧಮಕಿ ಹಾಕಿದಂತ ಈತನನ್ನ ಅರೆಸ್ಟ್ ಮಾಡೋದಕ್ಕಾಗ್ತಾ ಇಲ್ಲ ನಮ್ಮ ಪೊಲೀಸರಿಂದ. ನಮ್ಮ ರಾಜ್ಯ ಪೊಲೀಸ್ ಬಗ್ಗೆ ಇಡೀ ದೇಶದಲ್ಲಿ ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದ್ರೆ ಸುಮ್ಮನೆ ಅಲ್ಲ, ಎಂತೆಂಥವರನ್ನೋ ಎಳ್ಕೊಂಡ್ ಬಂದಿರುವಂತ ಪೊಲೀಸರು ನಮ್ಮವರು. ಯಾವ್ದ್ಯಾವ್ದೋ ರಾಜ್ಯದಲ್ಲಿ ಅಡಗಿ ಕೂತವರನ್ನ ಎಳ್ಕೊಂಡ್ ಬಂದಿರುವಂತ ಪೊಲೀಸರು ನಮ್ಮವರು. ಸೆನೆಗಲ್ ದೇಶದಲ್ಲಿ ಇದ್ದವ್ರನ್ನ ಎಳ್ಕೊಂಡ್ ಬಂದಂತವ್ರು ನಮ್ಮ ರಾಜ್ಯ ಪೊಲೀಸರು. ಆದ್ರೆ ಇಲ್ಲೋ ಎಲ್ಲೋ ಇರೋನನ್ನ ಹುಡ್ಕೊಂಡ್ ಬಂದು ಅರೆಸ್ಟ್ ಮಾಡೋದಕ್ ಆಗ್ತಾ ಇಲ್ಲ. ಹಾಗಿದ್ರೆ ಯಾರ ಪ್ರಭಾವಕ್ಕೆ ಪೊಲೀಸರು ಒಳಗಾದ್ರು? ಯಾರ ಮಾತನ್ನ ಕೇಳಿಕೊಂಡು ನಮ್ಮ ರಾಜ್ಯ ಪೊಲೀಸರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ?
ಯಾಕೆ ಪೊಲೀಸರು ಈತನನ್ನ ಅರೆಸ್ಟ್ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿಲ್ಲ? ಇದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಇದ್ರ ಮಧ್ಯೆ ಈತನಿಗೆ ಜಾಮೀನು ಮಂಜೂರಾಗುತ್ತಾ, ನಿರೀಕ್ಷಣಾ ಜಾಮೀನು ಸಿಗುತ್ತಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್. ಈಗ ಫೋನ್ ಸಂಪರ್ಕದಲ್ಲಿ. ಅಭಿಷೇಕ್, ಏನಾಗಬಹುದು? ನಿರೀಕ್ಷಣಾ ಜಾಮೀನು ಮಂಜೂರಾಗುವ ಸಾಧ್ಯತೆ ಇದೆಯಾ ಅಥವಾ ಮೊನ್ನೆ ಕೋರ್ಟ್ ತರಾಟೆಗೆ ತಗೊಂಡಿದ್ದನ್ನ ನಾವು ನೋಡಿದ್ವಿ, ಈ ರಾಜೀವ್ ಗೌಡನಿಗೆ ಉಗಿದು ಉಪ್ಪಿನಕಾಯಿ ಹಾಕಿತ್ತು. ಸೊ ಆ ಬೇಸಸ್ ಮೇಲೆ ಈತನಿಗೆ ಜಾಮೀನು ಸಿಗದೆ ಇರ್ಬೋದಾ?
ಈಗಾಗಲೇ ಗಮನಿಸಿರುತ್ತೆ ಮತ್ತು ಕಾಂಗ್ರೆಸ್ನಲ್ಲಿ ಅಮಾನತು ಕೂಡ ಮಾಡಲಾಗಿರುವಂತದ್ದು. ಮತ್ತೆ ಇನ್ನಿತರ ಬೆಳವಣಿಗೆಗಳೇನಿದೆ ಅಂದ್ರೆ ಜನರ ಯಾವ ರೀತಿ ದೃಷ್ಟಿಕೋನಗಳಿದೆ ರಾಜೀವ್ ಗೌಡನ್ ಮೇಲೆ ಅನ್ನುವಂತಹ ನಿಟ್ಟಿನಲ್ಲಿ ಇದೆಲ್ಲ ಬೆಳವಣಿಗೆಗಳನ್ನು ಗಮನಿಸಿ ಹಾಗೂ ಕೋರ್ಟ್ನಲ್ಲಿ ಇತ್ತೀಚೆಗೆ ಆದಂತಹ ಡೆವಲಪ್ಮೆಂಟ್ಸ್ ಏನಿದೆ ಅದೆಲ್ಲವನ್ನ ಗಮನಿಸಿ ತೀರ್ಪು ನೀಡುವಂತಹ ಸಾಧ್ಯತೆ ತೀರಾ ಹೆಚ್ಚಿದೆ ಅಂತ ಹೇಳ್ಬೋದು. ಬಹುತೇಕ ಈ ಒಂದು ಪ್ರಕರಣದಲ್ಲಿ ತನಿಖೆ ಎದುರಿಸಿಲ್ಲ, ಅದು ಅಲ್ಲದೆ ಇಲ್ಲಿ FIR ಕೂಡ ದಾಖಲಾಗಿದೆ. ಇದು ಕಾನೂನು ವಿರುದ್ಧವಾದಂತಹ ಒಂದು ನಡೆ ಅಂತಾನೆ ಅನ್ಕೊಳ್ಳುತ್ತೆ. ಹೀಗಾಗಿ ಸಹಜವಾಗಿಯೇ ಬೇಲ್ ರಿಜೆಕ್ಟ್ ಮಾಡುವಂತಹ ಸಾಧ್ಯತೆ ತೀರಾ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಅಕಸ್ಮಾತ್ ಕೋರ್ಟ್ ಬೇಲ್ ಕೊಟ್ಟಿದ್ದೇ ಆದಂತಹ ಸಂದರ್ಭದಲ್ಲಿ ಪ್ರತಿದಿನವೂ ಕೂಡ ವಿಚಾರಣೆಗೆ ಕಂಡು ಹೋಗ್ಬೇಕಾಗತ್ತೆ, ವಿಚಾರಣೆಗೆ ಎದುರಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸಾಕ್ಷಿಗಳನ್ನು ನಾಶ ಮಾಡುವಂತದ್ದು ಮತ್ತೆ ಇನ್ನಿತರ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಅಂತ ಹೇಳಿ, ಅಂದ್ರೆ ಈ ರೀತಿಯಾಗಿ ಪ್ರಭಾವವನ್ನು ಬೀರುವಂತದ್ದು ಮತ್ತೆ ಇನ್ನಿತರ ಏನು ವಿಚಾರಗಳಲ್ಲಿ ತಲೆ ಹಾಕಬಾರ್ದು ಅಂತ ಹೇಳಿ ಜಾಮೀನು ಕೊಟ್ಟರೆ ಈ ರೀತಿಯಾದಂತಹ ಕಂಡೀಷನ್ ಗಳನ್ನ ಹಾಕಿ ಕೊಡಬಹುದೇ ವಿನಃ ಬೇರೆ ಯಾವುದೇ ರೀತಿಯಾದಂತಹ ಇದನ್ನ ಆಪ್ಷನ್ಗಳಿಲ್ಲ. ಅಂದ್ರೆ ಬಹುತೇಕ ಇವರಿಗೆ ಜಾಮೀನು ರಿಜೆಕ್ಟ್ ಆಗುವಂತಹ ಸಾಧ್ಯತೆ ತೀರನೇ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಕೆಲವೇ ಕ್ಷಣದಲ್ಲಿ ಈ ರೀತಿ ಒಂದು ಏನಿದೆ ಅಂದ್ರೆ ಕೋರ್ಟ್ ಅಲ್ಲಿ ಈಗಾಗಲೇ ವಾದ ಕೂಡ ನಡೀತಾ, ವಾದ ಪ್ರತಿವಾದ ಈಗಾಗಲೇ ನಡೆದಿದೆ. ಈಗ ಕೆಲವೇ ಕ್ಷಣಗಳಲ್ಲಿ ಆದೇಶ ಹೊರಬರುವಂತಹ ಸಾಧ್ಯತೆ ಇದೆ. Shripad.
Okay, thank you Abhishek ಮಾಹಿತಿಗಾಗಿ.